ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲಿಯೂ ಬಸವಣ್ಣನ ಫೋಟೋ ಹಾಕಬೇಕು. ಬಸವಣ್ಣನ ಜಯಂತಿಯಲ್ಲಿ ಆದಿ ಜಗದ್ಗುರುಗಳ ಫೋಟೋ ಹಾಕಬೇಕು. ಅವರೆರಡು ನಮ್ಮ ಸಮಾಜದ ಕಣ್ಣು. ಒಂದು ಕಣ್ಣನ್ನ ಕಿತ್ತಿ ನೀವು ಕೆಲಸ ಮಾಡಕ್ ಹೋದ್ರೆ ಸಮಾಜ ಕಟ್ಟಲಿಕ್ಕೆ ಆಗೋದಿಲ್ಲ. ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ ಧರ್ಮದ ಬಗ್ಗೆ ಒಳ್ಳೇದನ್ನ ಹೇಳ್ರಿ, ಆದ್ರೆ ಸನಾತನ ಧರ್ಮಕ್ಕೆ ಬೈಯೋ ಅಧಿಕಾರ ಯಾರು ಕೊಟ್ಟಿದಾರ್ರಿ? ವೀರಶೈವ ಲಿಂಗಾಯತ ಧರ್ಮ ಮಾಡ್ಲಿಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಆದ್ರೆ ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನೋದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಆದ್ರೆ ಬಸವಣ್ಣನ ವಚನಗಳನ್ನೇ ತಪ್ಪಾಗಿ ತಿಳಿದುಕೊಂಡ ಆಧುನಿಕ ಬಸವ ಅಭಿಮಾನಿಗಳೇ ಬಸವಣ್ಣನನ್ನ ಕೋಟ್ಯಾಂತರ ಜನರಿಂದ ದೂರ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ದೊಂದು ಧಿಕ್ಕಾರ ಇದೆ. ಅಣ್ಣ ಬಸವಣ್ಣನವರು ಅದನ್ನ ಕ್ರಾಂತಿ ಮಾಡೋ ಮುಖಾಂತರ ಹಲವಾರು ಬದಲಾವಣೆಗಳನ್ನು ತಂದರು. ಅದಕ್ಕೆ ನಾವು ಕ್ರಾಂತಿ ಪುರುಷ ಬಸವಣ್ಣ ಅಂತ ಕರಿತೀವಿ. ಆದ್ರೆ ನಾವು ಇವತ್ತೇನ್ ಮಾಡಕ್ ಹೊರಟಿದ್ದೇವೆ? ವೀರಶೈವ ಮಹಾಸಭಾದ ಅಧ್ಯಕ್ಷರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಶಾಮನೂರ್ ಶಿವಶಂಕರಪ್ಪನವರು
ಸರ್, ದಯಮಾಡಿ ಚರ್ಚೆ ಮಾಡಬೇಡಿ.
ಚರ್ಚೆ ಮಾಡಬೇಕಲ್ಲ, ನೀವು ಕೂಡ್ರಿ, ಇಲ್ಲ ಅಂದ್ರೆ ನಮ್ಮನ್ನ ನೀವು ಕೂಡ್ರಿ, ನಾನು ಹೇಳ್ತೀನಿ. ನಮ್ಮನ್ನ ಕರೆದಿದ್ರಿ, ನಾ ಮಾತಾಡ್ತಾ ಇದ್ದೀನಿ. ಬಸವಣ್ಣನ ಬಗ್ಗೆ ಮಾತಾಡೋದು ನಿಮ್ಕಿನ ಹೆಚ್ಚಿದ್ದು ನಮಗೆ ಅಧಿಕಾರ ಇದೆ. ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ.
ಸರ್, ಇದು ವೇದಿಕೆ ಅಲ್ಲ.
ಇಲ್ಲ ಅಂದ್ರೆ ನಮ್ಮನ್ನ ಕರಿಬಾರ್ದಿತ್ತು. ನಾವು ನೀವು ನಮ್ದಾದ್ಮೇಲೆ ನೀವು ಮಾತಾಡ್ರಿ, ಏನ್ ಹೇಳ್ಬೇಕಾಗಿದೆ
ನಾವು ಒಂದು ನಿಮಿಷ.
ನಮ್ದಾದ್ಮೇಲೆ ನೀವು ಮಾತಾಡ್ರಿ.
ಇದು ವೇದಿಕೆ ಅಲ್ಲ.
ನೀವು ನಮ್ದಾದ್ಮೇಲೆ ಮಾತಾಡ್ರಿ.
ನೀವು ಒಳಗಡೆ ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡಿ.
ನೀವು ಯಾರಿಗೂ ಹಾದಿ ತಪ್ಪಿಸ್ಲತ್ತಿಲ್ಲ, ನೀವು ಕೂತ್ಕೊಳ್ರಿ.
ಜನಗಳಿಗೆ ಹಾದಿ ತಪ್ಪಿಸ್ಬೇಡ್ರಿ. ನೀವು ಚರ್ಚೆ ಮಾಡ್ರಿ ಫಸ್ಟ್. ನೀವು
ಚರ್ಚೆ ಮಾಡಕ್ಕೆ ಕೂತಿದೀವಿ ನಾವು.
ನೀವು ಒಳಗಡೆ ಚರ್ಚೆ ಮಾಡಿ.
ಚರ್ಚೆ ಮಾಡಕ್ಕೇನೆ ಬಂದದಿಲ್ಲಿ. ಸಮಾಜ ಒಡೆಯೋದಕ್ಕೆ ಯಾರ್ದು ಅವಕಾಶ ಇಲ್ಲ. ನಾವು ಅಣ್ಣ ಬಸವಣ್ಣನವರ ವಿರೋಧಿಗಳಲ್ಲ. ನೀವೆಲ್ಲ ಏನ್ ಮಾಡಿದ್ರಿ ನಮ್ಗೆ ಗೊತ್ತಿದೆ. ನನ್ನ ಮದುವೆ ಯಾವತ್ತಾಗಿದೆ ಹುಲ್ಸೂರಪ್ಪರಿಗೆ ಗೊತ್ತಿದೆ. ನಾವು ಕೇಳಿದ್ವಿ, ನಮ್ಮ ಮದುವೆ ಪಂಚಾಂಗ ನೋಡಿ ಆಗಿಲ್ಲ, ನಮ್ಮ ಮದುವೆ ತಿಥಿ ನೋಡಿ ಆಗಿಲ್ಲ. ನಿಮಗಿಂತ ಹೆಚ್ಚು ಬಸವ ತತ್ವವನ್ನ ಮೈಗೂಡಿಸ್ಕೊಂಡವ್ರು ನಾವು. ಆದ್ರೆ ಸಮಾಜವನ್ನ ಒಡೆಯುವಂತ ಕೆಲಸಕ್ಕೆ ನಮ್ಮ ಬೆಂಬಲ ಇಲ್ಲ. ಇಲ್ಲಿ ಕುಂತವರಿಗೂ ಕೇಳ್ತೀನಿ ನಾನು. ಅದಕ್ಕೆ ನಮ್ಮ ಸಮಾಜದ ಅಧ್ಯಕ್ಷರು ಹೇಳಬೇಕಾಗಿತ್ತು, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲಿಯೂ ಬಸವಣ್ಣನ ಫೋಟೋ ಹಾಕೋಬೇಕು, ಬಸವಣ್ಣನ ಜಯಂತಿಯಲ್ಲಿ ಆದಿ ಜಗದ್ಗುರುಗಳ ಫೋಟೋ ಹಾಕೋಬೇಕು. ಅವರೆರಡು ನಮ್ಮ ಸಮಾಜದ ಕಣ್ಣು. ಒಂದು ಕಣ್ಣನ್ನ ಕಿತ್ತಿ ನೀವು ಕೆಲಸ ಮಾಡಕ್ ಹೋದ್ರೆ ಸಮಾಜ ಕಟ್ಟಲಿಕ್ಕೆ ಆಗೋದಿಲ್ಲ. ಇಲ್ಲಿ ಡೋಂಗಿತನ ಮಾಡೋರು ಬಹಳ ಜನ ಇದ್ದಾರೆ. ಬಸವಣ್ಣನ ಮಾತಾಡ್ತಾರ. ಬಸವಣ್ಣನ ವಚನವನ್ನು ನಾನು ಒಂದ್ಸರಿ.
ಹೇಳ್ತೀನಿ ಕೇಳ್ರಿ, ಇದಿರು ಅಳಿಯಲು ಬೇಡ, ಅನ್ಯರನ್ನ ಅಸಹ್ಯ ಪಡಬೇಡ. ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ ಧರ್ಮದ ಬಗ್ಗೆ ಒಳ್ಳೇದನ್ನ ಹೇಳ್ರಿ, ಆದ್ರೆ ಸನಾತನ ಧರ್ಮಕ್ಕೆ ಬೈಯೋ ಅಧಿಕಾರ ಯಾರು ಕೊಟ್ಟಿದಾರ್ರಿ? ಸನಾತನ ಧರ್ಮದ ರೆಂಬೆ ಕೊಂಬೆಗಳಾಗಿ ನಾವಿದ್ದೇವೆ. ಇವತ್ತು ಅದನ್ನು ಮುಳುಗ್ಸಾದ ಹೊರಟ್ರೆ ನಾವು ಒಪ್ಪೋದಿಲ್ಲ. ಸನಾತನ ಧರ್ಮ ಉಳಿದ್ರೆ ಇವತ್ತು ಈ ದೇಶ ಉಳಿಲಿಕ್ಕೆ ಸಾಧ್ಯ ಇದೆ. ವೀರಶೈವ ಲಿಂಗಾಯತ ಧರ್ಮ ಮಾಡ್ರಿ, ನಾವು ಬೆಂಬಲ ಇದೆ. ವೀರಶೈವ ಲಿಂಗಾಯತ ಧರ್ಮ ಮಾಡ್ಲಿಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಆದ್ರೆ ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನೋದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ನೀವೆಲ್ಲ ಏನ್ ಮಾಡ್ತೀರಿ? ಬಸವಣ್ಣನ್ ಮಾತಾಡೋರು ನಿಮ್ ಮನೆಯಾಗ ನಿಮ್ ಹೆಂಡತಿದಾರಿಗೆ ಹೋಗಿ ಕೇಳ್ರಿ, ಬಸವಣ್ಣನ ತತ್ವ ಅವರೇ ಲಿಂಗ ಪೂಜೆ ಮಾಡೋರು. ಈಗ ಹೇಳಿದ್ರು ಸಾಗರನ ಸಾಗರನ್ನ ಕಂಡ್ರೆ ಅವ್ರಿಗೆ ನೀವು ತಾಳಿ ಬಿಚ್ಚಿಡ ಅಂತ ಹೇಳ್ರಿ, ಬಿಚ್ಚಿಡ್ಲಕ್ ಆಗ್ತದ? ಕುಂಕುಮ ಬಿಡ್ರಿ ಅಂತ ಹೇಳ್ರಿ, ಬಿಡ್ಲಕ್ ಆಗ್ತದ? ನೀವು ಬಸವಣ್ಣನ ತತ್ವಗಳು ಆಚರಣೆಗೆ ತಗೊಂಡ್ ಬರ್ರಿ, ಸಮ ಸಮಾಜ ನಿರ್ಮಾಣ ಮಾಡ್ರಿ, ಎಲ್ಲರಿಗೆ ಮನುಷ್ಯರಂತ ಕಾಣ್ರಿ, ಮೃಗಗಳಂತ ಕಾಣ್ಬೇಡ್ರಿ ಅಂತ ಹೇಳಿದ್ರು. ಜಾತಿಗಳನ್ನ ಅಡ್ಡ ತರಬೇಡ್ರಿ ಅಂದ್ರು. ಆದ್ರೆ ಬಸವಣ್ಣನ ವಚನಗಳನ್ನೇ ತಪ್ಪಾಗಿ ತಿಳಿದುಕೊಂಡ ಆಧುನಿಕ ಬಸವ ಅಭಿಮಾನಿಗಳೇ ಬಸವಣ್ಣನನ್ನ ಕೋಟ್ಯಾಂತರ ಜನರಿಂದ ದೂರ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ದೊಂದು ಧಿಕ್ಕಾರ ಇದೆ. ಬಸವಣ್ಣ ಇಡೀ ಜಗತ್ತಿನ ಜಗದ್ಗುರು, ಎಲ್ಲ ಧರ್ಮ ಜಾತಿಗಳ ಜಗದ್ಗುರು ಅವನು. ಲಿಂಗಾಯತರಿಗೆ ಮಾತ್ರ ಅಲ್ಲ ಜಗದ್ಗುರು. ಹಿಂಗ್ ಮಾಡಿ ಮಾಡಿ ಬಸವಣ್ಣ ಬರೀ ಲಿಂಗಾಯತರಿಗೆ ಜಗದ್ಗುರು ಆಗ್ಲಕತ್ತನ್. ನಮಗೆ ಪಂಚಾಚಾರ್ಯರು ಬೇಕು, ಬಸವಾಭಿಮಾನಿಗಳು ಬೇಕು. ಇಲ್ಲಿ ಹಾಕಿರ್ರಿ, ನಾ ನೋಡೀನಿ, ಇದಾದ್ಮೇಲೆ ಇಲ್ಲಿ ಹಾಕಿಲ್ಲ. ನಾನು ಅದಕ್ಕೆ ಹೇಳಿದ್ದೀನಿ, ಇಲ್ಲಿ ಹಾಕಿದ್ದಕ್ಕೆ ನಾನು ಅಪ್ರಿಸಿಯೇಟ್ ಮಾಡಿದ್ದೀನಿ. ಚರ್ಚೆ ಆಗ್ಬೇಕ್ರಿ, ಸಮಾಜ ನಿಂತು ನೀರಾಗಬಾರ್ದು, ಹರಿಯೋ ನದಿ ಆಗ್ಬೇಕು, ಹರಿಯೋ ನದಿ ಆಗ್ಬೇಕು ಸಮಾಜ. ನಾನೇನು ಲಿಂಗಾಯತರ ವಿರೋಧಿ ಅಲ್ಲ, ಬರೀ ಲಿಂಗಾಯತ್ ಮಾತ್ರ ಶ್ರೇಷ್ಠ ಅನ್ನೋದಿದೆಯಲ್ಲ, ಅದಕ್ಕೆ ನನ್ನೊಂದು ಧಿಕ್ಕಾರ ಇದೆ. ಇಸ್ಲಾಂ ಮತ್ತು ಕ್ರಿಶ್ಚಿಯನ್ರಿಗೆ ಬೈರ್ ನೋಡೋಣ, ಧೈರ್ಯ ಇದೆಯಾ ನಿಮ್ಗೆ? ಯಾರಿಗೂ ಯಾರು ಬೈಬಾರ್ದು. ಆದಿ ರೇಣುಕಾಚಾರ್ಯರು ನಮಗ್ ಬೇಕು, ಮತ್ತು ಅಣ್ಣ ಬಸವಣ್ಣನು ನಮಗ್ ಬೇಕು ಅಂದ್ರೆ ಮತ್ತೆ ನಾವೇ ಬೇಡ ಅಂತ ಇದ್ದೀವಿ. ಆದ್ರೆ ಎಲ್ಲ ಜಗದ್ಗುರುಗಳು ಒಪ್ತಾರೆ, ಜಗದ್ಗುರುಗಳು ಬಸವಣ್ಣನನ್ನು ಒಪ್ತಾ ಇದ್ದಾರೆ. ಆದಿ ಶಂಕರಾಚಾರ್ಯರು ಹಿಡ್ಕೊಂಡು ಎಲ್ಲರೂ ಒಪ್ತಾರೆ, ಎಲ್ಲ ಒಪ್ತಾ ಇದ್ದಾರ್ರಿ. ನೀವು ಸಮಾಜವನ್ನ ಹಣ ಇರ್ರಿ, ಎಲ್ಲರೂ ನಾನು ಹೇಳ್ತೀನಿ ಕೂಡಿ.
ಬಂದಿದ್ರು ಬಸವ ಜಯಂತಿ ಬಂದಿದ್ರು ಸರ್. ಬಸವಣ್ಣ ಅಂದ್ರೆ ಮೂಗಿದ್ದಂಗ, ಇವೆಲ್ಲ ಮೂಗುತ್ತಿದ್ದಂಗ, ಇವರೆಲ್ಲ ಅದು ವಿಚಾರ ಮಾಡ್ಕೊರಿ ನೀವು ಸರ್.
ಹಾ, ಅದೇ ಹೇಳತ್ತೀನಿ ನಾನು.
ಇವರೆಲ್ಲ ಮೂಗುತಿದ್ದಂಗ, ಬಸವಣ್ಣ ಅಂದ್ರೆ ಮೂಗಿದ್ದಂಗ.
ಕರೆಕ್ಟ್. ನಮಗೆ ಲಿಂಗಾಯತ ಮತ್ತು ವೀರಶೈವ ಎರಡು ಒಂದೇ. ಇದನ್ನು ಒಡೆದು ಸಂಕುಚಿತ ಮಾಡಿ ಅಣ್ಣ ಬಸವಣ್ಣನನ್ನ ಲಿಂಗಾಯತಕ್ಕೆ ಮಾತ್ರ ಸೀಮಿತ ಮಾಡ್ಬೇಕು. ಬಸವಣ್ಣನವರು ಯಾರೂ ಲಿಂಗ ಧರ್ಮಕ್ಕೆ ವಿರೋಧ ಮಾಡಿಲ್ಲ. ನೀವ್ ಹೇಳ್ತೀರಿ ಅನ್ಯರನ್ನು ಅಸಹ್ಯ ಪಡಬೇಡ್ರಿ ಅಂದ್ರೆ ನೀವ್ ಎಲ್ಲಾ ಕಡೆ ಹೀಯಾಳಿಸ್ತೀರಿ ಸನಾತನ ಧರ್ಮ. ಯಾಕೆ ಹೀಯಾಳಿಸ್ತೀರಿ? ನಿಮ್ ಧರ್ಮ ದೊಡ್ಡದು ಅಂತ ಹೇಳ್ರಿ, ಆದ್ರೆ ಸನಾತನ ಧರ್ಮ ಕೆಟ್ಟದು ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. ಬಸವಣ್ಣ ಈ ಮಾತನ್ನ ಹೇಳಿಲ್ಲ. ಧರ್ಮಗಳು ಕಾಲ ಕಾಲಕ್ಕೆ ತಕ್ಕಂತೆ ಅದನ್ನ ಬದಲಾವಣೆಗಳಾಗ್ತಾ ಬರಬೇಕು, ಕ್ರಾಂತಿ ಆಗ್ಬೇಕು, ಮೌಢ್ಯತೆ ದೂರ ಆಗ್ಬೇಕು. ಇದನ್ನು ನಾವು ನಂಬುತ್ತೇವೆ. ಅದಕ್ಕೆ ಇವತ್ತು ನಾನು ನೋಡಿದೆ, ಅದಕ್ಕೆ ನಾನು ಹೇಳ್ತೀನಿ, ನಮ್ಮ ಬಿದ್ರಿ ಅವರು ಹೇಳಿದ್ರು, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲೂ ಬಸವಣ್ಣನ ಫೋಟೋ, ಬಸವ ಜಯಂತಿಯಲ್ಲಿ ಆದಿ ಜಗದ್ಗುರು ರೇಣುಕಾಚಾರ್ಯರ ಫೋಟೋ. ಆಮೇಲೆ ಏನಾಯ್ತು, ಈ ವೀರಶೈವ ಮಹಾಸಭಾ ಅದ್ರ ಅಧ್ಯಕ್ಷರು ಅವ್ರೇನ್ ಹೇಳಿದ್ರು, ಬಸವ ಜಯಂತಿ ಅವರು ಬಸವಣ್ಣನ ಫೋಟೋ ಹಾಕೊಳ್ಳಿ, ಆದಿ ಜಗದ್ಗುರು ರೇಣುಕಾಚಾರ್ಯರದು ಅವ್ರ ಫೋಟೋ ಹಾಕೊಳ್ಳಿ. ಯಾಕ್ರಿ ನಿಮ್ಗೆ ತಾಕತ್ತಿಲ್ಲ ಅನ್ರಿ ಅಧ್ಯಕ್ಷರೇ? ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ನೀವು, ಇಬ್ಬರಿಗೆ ಕಿವಿ ಹೇಳ ಹಿಡಿದು ಹೇಳೋ ಅಧಿಕಾರ ನಿಮಗಿದೆ. ಜಗದ್ಗುರುಗಳು ನಮಗ್ ಬೇಕು, ಇಲ್ಲಿ ಕೂತಿರುವಂತ ವಿರಕ್ತರು ನಮಗ್ ಬೇಕು. ಇಬ್ರು ಸೇರ್ಕೊಂಡ್ರೆ ಧರ್ಮ. ಇವತ್ತು ಧರ್ಮ ಉಳಿಯುವಂತ ಕೆಲಸ ಆಗ್ಬೇಕು. ಅದಕ್ಕೆ ನಾನು ಹೇಳೋದು, ಇಲ್ಲೇ ನಾವ್ ಯಾರು ಬಸವಣ್ಣನ ವಿರೋಧಿಗಳಲ್ರಿ. ಈ ರಾಜಕುಮಾರ್ ಪಾಟೀಲ್ರು ಬಸವ ತತ್ವವನ್ನ ಅರಿಗಿ ನೀರ್ ಕುಡ್ದವ್ರು. ಬ ನಂದು ಮದ್ವೆ ಹೆಂಗಾಯ್ತು ನಿಮ್ಗೆ ಗೊತ್ತೇನ್ರಿ? ಹುಲ್ಸೂರಪ್ಪ ಅವ್ರು ಬಂದಿರ್ ಕೇಳ್ರಿ. ನಾವ್ ಒಂದಿನ ನಮ್ ಜಗ ನಮ್ ಗುರುಗಳು ಬರ್ಬೇಕಂತ ಇತ್ತು, ಹೋಗಿ ಕೇಳಿದ್ವಿ, ನೀವು ನಿಮ್ಗೆ ಎಂದು ನಿಮ್ಮ ಡೈರಿನಾಗ ಒಂದ್ ದಿನ ಖಾಲಿ ಅದ್ ಹೇಳ್ರಿ ಅಂತ. ಅವ್ರು ಹೇಳಿದ್ರು ಡೈರಿ ತೆಗೆದು ಇಪ್ಪತ್ತಾರು ಮಾರ್ಚ್ ಅಂದ್ರು. ನಾನು ಹೇಳ್ದೆ ನಮ್ಮ ಊರಿಗೆ ನೀವು ಬರ್ಬೇಕ್ರಿ ಅಂದೆ. ಅವ್ರು ಯಾಕಪ್ಪ ಅಂದ್ರು, ನೀವು ಖಾಲಿ ಇದ್ದೀನಂದ್ರಿ ಬರ್ರಿ ಅಂದೆ ನಾ. ಆಯ್ತು ಅಂದ್ರು. ಅವ್ರಂದ್ರು ಮಠ ಮಠ ಬಿಸಿಲು ಇರ್ತದಲ್ಲಪ್ಪ, ಏನ್ ಕಾರ್ಯಕ್ರಮ ಮಾಡ್ತೀಯ ಅಂದ್ರು. ನಾ ಏನು ಕಾರ್ಯಕ್ರಮ ಮಾಡಲ್ರಿ, ಬಿಸಿಲಾಗ ಮಾಡಲ್, ಸಂಜೆಗೆ ಮಾಡ್ತೀನಿ ಬರ್ರಿ ಅಂದೆ. ಆ ಗುರುಗಳು ಒಪ್ಕೊಂಡ್ರು. ಅವತ್ತು ನಾನು ಒಂದ್ ಎಂಟು ದಿನ ಬಿಟ್ಟು ಒಂದು ನನ್ನೊಂದು ವೈನ್ ಕಾರ್ಡ್ ಕೊಟ್ಟೆ. ಏನ್ ಕಾರ್ಡು ಅಂದ್ರೆ ಅದು ನನ್ನ ಮದುವೆ ಕಾರ್ಡು. ಅವ್ರಿಗೆ ಹೇಳ್ದೆ, ನೀವು ಬರ್ಬೇಕನ್ನೋದೇ ನಮ್ಮ ವಿಷಯ. ಅವತ್ ಬಿಸಿಲದ ನೆರಳಿನಾಗೆ ಬರ್ಬೇಕನ್ನೋದಕ್ಕ ಅವತ್ತು ನಾವು ಓಪನ್ ಆಗಿ ಬಸವ ತತ್ವದ ಪ್ರಕಾರ ನಾನು ಹಸೆ ಮಣೆ ಹತ್ತಿ ಏರ್ದೆ. ನಾನು ಯಾವುದು ಎಣ್ಣೆ ಹಚ್ಕೊಂಡಿಲ್ಲ. ಬಸವ ತತ್ವದ ಪ್ರಕಾರ ಮದುವೆ ಆದೆ. ಈ ರಾಜಕುಮಾರ್ ಪಾಟೀಲ್ರಿಗೆ ಬಸವ ತತ್ವ ಹೇಳೋದು ಅವಶ್ಯಕತೆ ಇಲ್ಲ. ಡೋಂಗಿ ಬಸವ ತತ್ವ ಬೇಡ ಅಂತ ಹೇಳೋದು, ಧರ್ಮ ಒಡೆಯೋ ಕೆಲಸ ಬೇಡ ಅಂತ ಹೇಳೋದು. ಈಗಾಗಲೇ ಧರ್ಮ ಒಡೆದು ಒಡೆದು ಲಿಂಗಾಯತರೇ ಇಲ್ಲ ಕರ್ನಾಟಕದಲ್ಲಿ, ಐದನೇ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಎಚ್ಚೆತ್ತುಕೊಳ್ಬೇಕಾಗಿದೆ ಈ ಸಮಾಜ. ಬರೀ ಬಸವಣ್ಣಂದು ಕಾರು ಮೆರವಣಿಗೆ ಮಾಡಿದ್ರೆ ಆಗೋದಿಲ್ಲ. ಈ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆ ಇರೋದು ವೀರಶೈವ ಲಿಂಗಾಯತ ಸಮಾಜ ಅನ್ನೋದನ್ನು ಯಾರು ಕೂಡ ಮರಿಬಾರ್ದು.